ವಿಷಯ ಪ್ರಸ್ತಾವನೆ ಮಾಡಲೇಬೇಕಾಗ್ತದೆ ನಾನು ನನ್ನ ತಾಲೂಕಿನ ಜನತೆನ ಒಂದು ರಿಕ್ವೆಸ್ಟ್ ಮಾಡಿದ್ದೆ ತುಂಬಾ ಕಡಿಮೆ ಓಟ್ ಅಲ್ಲಿ ನನ್ನ ತಾಲೂಕಿನ ಶಾಸಕನಾಗಿ ಆಯ್ಕೆ ಮಾಡಿದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಸರ್ಕಾರ ಮುಖ್ಯಮಂತ್ರಿ ಮತ್ತು ಸರ್ಕಾರದ ಮುಂದೆ ನನ್ನ ತಾಲೂಕಿನ ಅಭಿವೃದ್ಧಿಗೆ ನಾನು ಹೋಗ್ಬೇಕಾಗ್ತದೆ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೌತಮ್ ಅವರಿಗೆ ಅತಿ ಹೆಚ್ಚಿನ ಊಟನ ಕೊಡಬೇಕಾಗ್ತದೆ ನಾನು ಸರ್ಕಾರದ ಮುಂದೆ ಮುಖ್ಯಮಂತ್ರಿ ಮುಂದೆ ದೈವ ವಾತಾವರಣಕ್ಕೆ ನನ್ನ ಶಕ್ತಿಯನ್ನ ಕೊಡಬೇಕಾಗ್ತದೆ ಮೀಡಿಯಾ ಮುಖಾಂತ ರಿಕ್ವೆಸ್ಟ್ ಮಾಡಿದ್ದೆ ವಿಶೇಷವಾಗಿ ನನ್ನ ತಾಲೂಕಿನ ಜನತೆ ನನ್ನ ರಿಕ್ವೆಸ್ಟ್ಗೆ ನನಗೆ ತುಂಬ ಬೆಂಬಲವನ್ನು ಕೊಟ್ಟಿದ್ದಾರೆ ನಾನು ಬರೀ ಆಲೂರು ತಾಲೂಕಿನ ಶಾಸಕನಾಗಿದ್ದು ಐವತ್ತು ಸಾವಿರದ ಒಂಬೈನೂರ ಐವತ್ತು ಐವತ್ತೈದು ಓಟಲ್ಲಿ ಮಾತ್ರ ನಾನು ಶಾಸಕನಾಗಿದ್ದೆ ಐವತ್ತು ಸಾವಿರದ ಒಂಬೈನೂರ ಐವತ್ತೈದು ಓಟಲ್ಲಿ ನನ್ನ ತಾಲೂಕಿನ ಜನತೆಯಿಂದ ನನ್ನ ರಿಕ್ವೆಸ್ಟ್ಗೆ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಮೇಲೆ ನಂಬಿಕೆ ಇಟ್ಟು ಮತ್ತೆ ಕಾಂಗ್ರೆಸ್ ಸರ್ಕಾರ ಇದೆ ಶಾಸಕರ ರಿಕ್ವೆಸ್ಟ್ಗೆ ಸಹಕಾರ ಕೊಟ್ಟರೆ ಮಾಡುವ ತರ ಅಭಿವೃದ್ಧಿ ಆಗ್ತದೆ ಅನ್ನೋ ನಂಬಿಕೆ ಇಟ್ಟು ಇವತ್ತು ನನ್ನ ತಾಲೂಕಲ್ಲಿ ನನಗೆ ಐವತ್ತು ಸಾವಿರದ ಒಂಬೈನೂರ ಐವತ್ತೈದು ಓಟ್ ಬಂದಿತ್ತು ಇವತ್ತು ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗೆ ಎಪ್ಪತ್ತು ಮೂರು ಸಾವಿರದ ನೂರ ನಲವತ್ತ ಎಂಟು ಓಟ್ ಹಾಕಿದ್ದಾರೆ ನನ್ನ ಎಮ್ಎಲ್ ಎಲೆಕ್ಷನ್ ನನಗೇನು ಕೊಟ್ಟಿದ್ರು ಬರೀ ಹತ್ತೇ ತಿಂಗಳಿಗೆ ಸರ್ಕಾರ ಮತ್ತೆ ನನ್ನ ರಿಕ್ವೆಸ್ಟ್ ಸರ್ಕಾರದ ನಂಬಿಕೆ ಮತ್ತೆ ನನ್ನ ರಿಕ್ವೆಸ್ಟ್ಗೆ ನನ್ನ ತಾಲೂಕಿನ ಜನತೆ ಇಪ್ಪತ್ತೆರಡು ಸಾವಿರದ ನೂರ ಮೂರು ಓಟ್ ಅತಿ ಹೆಚ್ಚಿಗೆ ಹತ್ತು ತೆಗೆದು ಬದಲಾವಣೆ ಮಾಡಿಕೊಟ್ಟಿದ್ದಾರೆ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ ನಮ್ಮ ನನ್ನ ತಾಲೂಕಿನ ಜನತೆಯ ಜೊತೆಗೆ ವಿಶೇಷವಾಗಿ ನನ್ನ ಪಕ್ಷದ ನಾಯಕರು ಮುಖಂಡರು ನನ್ನ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನ್ನ ನೋವನ್ನ ನನ್ನ ರಿಕ್ವೆಸ್ಟ್ ಅನ್ನ ತುಂಬಾ ಸೂಕ್ಷ್ಮವಾಗಿ ತಗೊಂಡು ಪ್ರತಿ ಕೂಡ ಒಂದು ಭೂತದ ಜವಾಬ್ದಾರಿಯನ್ನು ತಗೊಂಡು ನಮ್ಮ ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು ಪ್ರತಿ ಕೂಡ ಏನು ಎಮ್ ಎಲ್ ಎಲೆಕ್ಷನ್ ಎಷ್ಟು ಓಟ್ ಅಂತ ಆ ಬೂತ್ವಾರು ಪ್ರತಿ ಬೂತಲ್ಲೂ ಕೂಡ ಕಡಿಮೆ ಇಲ್ಲದೆ ಎಮ್ ಎಲ್ ಕಿತ್ತು ಅತಿ ಹೆಚ್ಚಿಗೆ ಓಟ್ಗಳನ್ನ ಹಾಕುವಂತಹುದು ನಮ್ಮ ಮುಖಂಡಗಳು ಮತ್ತೆ ನಮ್ಮ ಕಾರ್ಯಕರ್ತರು ನನ್ನ ನೋವು ಮತ್ತು ನನ್ನ ರಿಕ್ವೆಸ್ಟ್ಗೆ ಸಹಕಾರ ಕೊಡ್ತಂತಹುದು ನಾನು ನನ್ನ ತಾಲೂಕಿನ ಎಲ್ಲಾ ಮುಖಂಡಗಳಿಗೆ ನನ್ನ ಪಕ್ಷದ ಕಾರ್ಯಕರ್ತರುಗಳಿಗೆ ಅವ್ರಿಗೂ ಕೂಡ ನನ್ನ ಧನ್ಯವಾದ ಹೇಳಬೇಕಾಗ್ತದೆ